ಬರಲಿ ಬರಲಿ. ಬರಲಿ, ಅಲ್ವ ಅಲ್ಲಿ ಬರ್ರಿ. ಹೋಗುತ್ತೆ. ಹಾಂ, ತಿರ್ಸ್ಕೊಂಬನ್ನಿ. ಬನ್ನಿ ಅಲ್ಲಿವರು ಬನ್ನಿ. ಹಾಂ ಹಾಂ, ಬರ್ಬೋದಾ? ಹಾಂ, ಇಲ್ಲೇ ನಿಲ್ಲಿಸಿ, ಇಲ್ಲೇ ನಿಲ್ಲಿಸಿ, ಅಲ್ಲೇ ಇರಿ, ಅಲ್ಲೇ ಇರಿ. ಅಣ್ಣ, ತಮ್ಮ ಹೆಸರು ಹೇಳಿ?
ನನ್ನ ಹೆಸರು ಶ್ರೀರಾಮ.
ಶ್ರೀರಾಮ್. ಊರ ಹೆಸರು ಹೇಳಿ?
ವಡ್ಡಳ್ಳಿ.
ದೊಡ್ಡಹಳ್ಳಿ.
ವಡ್ಡಳ್ಳಿ, ವಡ್ಡಳ್ಳಿ.
ವಡ್ಡಳ್ಳಿ ಅಂತನಾ? ಯಾವ ತಾಲೂಕು?
ಶಿಡ್ಲಘಟ್ಟ ತಾಲೂಕು.
ಶಿಡ್ಲಘಟ್ಟ ತಾಲೂಕು ವಡ್ಡಳ್ಳಿ ಅಂತ. ಭಾರಿ ಇದೆ ಹೋರಿ. ಹೋರಿ ಎಷ್ಟಲ್ಲೂ?
ಚೆನ್ನಾಗಿದೆ. ಈಗ ನಾಲ್ಕಲ್ಲಿ ಬಂದಿದೆ.
ಹಾಂ ಹಾಂ. ಎಷ್ಟು ದಿನದಿಂದ ನಿಮ್ಮ ಮನೇಲಿದೆ?
ಒಂದು ವರ್ಷದಿಂದ ಐತೆ.
ಹೌದಾ?
ಸಿದ್ಧಗಂಗೆ ಜಾತ್ರೆಯಲ್ಲಿ ತಂದಿದ್ದು.
ಓಹೋ, ಓಕೆ.
ಹೋರಿ ಚಂದ್ರಪ್ಪ ಅವ್ರ ಹತ್ರ.
ಹಾಂ, ಚಂದ್ರಪುರ ತಗೊಂಡ್ರಾ? ಓಕೆ. ಏನು ಹೆಸರಿಟ್ಟಿದ್ರು ಇದಕ್ಕೆ?
ಹೆಸರೇನಿಕ್ಕಿಲ್ಲ ಅಣ್ಣ ನಾವು.
ನೀವು ಏನು ಇಡಲಿಲ್ಲ? ಹಾಂ ಹಾಂ. ಯಾವ ಕಾಲದಿಂದ ನೀವು ಹೋರಿ ಕಟ್ಟೋದು?
ಒಂದು 50-60 ವರ್ಷದಿಂದ ಇಕ್ತಾರೆ.
ಹೌದಾ? ಯಾವಾಗಲೂ ಇರುತ್ತೆ ಮನೆಯಲ್ಲಿ?
ನಮ್ಮ ಅಪ್ಪ ಅವ್ರ ಕಾಲದಿಂದ.
ನಿಮ್ಮ ಅಪ್ಪರ ಹೆಸರು?
ಹೋರಿ ನಾರಾಯಣಸ್ವಾಮಿ ಅಂತ.
ಹೋರಿ ನಾರಾಯಣಸ್ವಾಮಿ ಅವರು. ಹಾಂ, ಹೆಸರುವಾಸಿ ಸುತ್ತಮುತ್ತ.
ಹೆಸರುವಾಸಿ.
ಅದೇ.
5 ರೂಪಾಯಿಯಿಂದ ಬಿತ್ತನೆ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ.
ಹಾಂ
ಈಗ ಎಷ್ಟು ಚಾರ್ಜ್ ಮಾಡ್ತೀರಾ?
ಅಣ್ಣ 500 ತಗೊಂತೀವಿ.
500 ತೊಗೊತೀರಿ. ಹಾಂ ಹಾಂ ಹಾಂ. ಚೆನ್ನಾಗಿದೆ, ಭಾರಿ ಇದೆ. ಖರ್ಚು ಹಾಗೆ ಬರುತ್ತಲ್ಲ?
ಖರ್ಚು ಬರುತ್ತೆ, ಹಾಲು ಹೋಯ್ತದೆ ಬೆಳಗ್ಗೆ ಸಂಜೆ.
ಹಾಂ, ಹೌದೌದು.
ಹಾಂ
ಹಾಂ, ವ್ಯಾಪಾರ ಏನು ಹೇಳ್ತೀರಾ?
2.25 ಹೇಳ್ತೀವಿ.
2.25. ಅಲ್ಲಿ ಎಷ್ಟು ಅಂದರೆ?
ಈಗ ನಾಲ್ಕಲ್ಲಿ ಬಂದ.
ಈಗ 4. ಚೆನ್ನಾಗಿದೆ. ಹಾಂ, ಅದೇ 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 ಚೆನ್ನಾಗಿದೆ.
ಈಗ
ಆ ಪರಂಪರೆ ಹಿಂಗೆ ಉಳಿಸ್ಕೊಂಡ್ ಬರ್ತಾ ಇದ್ದೀರಲ್ಲ, ಅದು ಖುಷಿ ಆಗುತ್ತೆ.
ಹಾಂ ಹಾಂ ಹಾಂ
ಯಾಕಂದರೆ ನಮ್ಮ ಗೋ ಪರಂಪರೆ ಉಳಿಸ್ಕೊಳೋದು ಅಷ್ಟು ಸುಲಭ ಅಲ್ಲ.
ಹೌದು ಅದೇ.
ಅದಕ್ಕೆ ಮನಸ್ಸು ಬೇಕು, ಪ್ರೀತಿ ಬೇಕು.
ಓ
ಅಣ್ಣ ಭಾಳ ಚೆನ್ನಾಗಿದೆ.
ಹಾಂ ಚೆನ್ನಾಗಿ.
ಹಾಂ, ಓರಿ ಚೆನ್ನಾಗಿ ಸಾಕಿದ್ದೀರಾ.
ಇವರೇ ಮೇಯ್ಸೋದು.
ಅದೇ ಅದೇ. ಹಾಂ, ವರ್ಷ ವರ್ಷ ಇಲ್ಲಿ ಬರ್ತೀರಾ?
ಹಾಂ
ಹಾಂ, ಇಲ್ಲಿ ಬಂದು ಜಾತ್ರೆ ಮಾಡ್ಕೊಂಡು ಪರಿಚಯ ಮಾಡ್ಕೊಂಡು ಹೋಗ್ತೀರಾ?
ಹಾಂ ಮತ್ತೆ ಸಿದ್ಧಗಂಗೆಯಲ್ಲಿ ತೆಗಿಯಕ್ಕೆ ಬರ್ತೀವಿ.
ತೆಗಿಯಕ್ಕೆ ಬರ್ತೀರಾ? ಹಾಂ, ಅದೇ ಅದೇ. ತಮ್ಮದು ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ನಮ್ಮ ಅಣ್ಣದು ಹೇಳ್ತೀನಿ, 9743066077.
ಹಾಂ, ಓಕೆ. ಭಾಳ ಚೆನ್ನಾಗಿದೆ. ಇವ್ರ ಅನುಭವದಲ್ಲಿ ಎಷ್ಟು ಕಟ್ಟಿರ್ಬೋದು ಇವರು?
ಹಾಂ
ಅದೇ
97430660.
ಕರೆಕ್ಟ್ ಹೇಳಿದ್ದು?
ಕರೆಕ್ಟ್.
ಹಾಂ, ಬಿಡಿ ಬಿಡಿ ಬಿಡಿ.
ಅಪ್ಪ ಅಪ್ಪ
ಎಲ್ಲೆಲ್ಲಿಂದ ಬರ್ತವೆ ನಿಮಗೆ ಹಸುಗಳು?
ಈ ಆಂಧ್ರದಿಂದ ಬರ್ತವೆ, ಶ್ರೀನಿವಾಸಪುರ ತಾಲೂಕಿನಿಂದ ಬರ್ತವೆ, ಚಿಂತಾಮಣಿ, ಚಿಟ್ಲಘಾಟ, ಚಿಕ್ಕಬಳ್ಳಾಪುರದಿಂದ ಈ ಕಡೆ ಎಲ್ಲ.
ಹೌದಾ? ಹಾಂ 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 ಹಾಂ, ಓಕೆ. ಹಾಂ, ಹೋರಿ ಚೆನ್ನಾಗಿದೆ ಅಂತ ಎಲ್ಲ ಕಡೆ ಬರ್ತಾ ಇದ್ದಾರೆ.
ಹಾಂ ಎಲ್ಲ ಕಡೆಯಿಂದ ಬರ್ತವೆ. ಒಂದು 100 120 ಕಿಲೋಮೀಟ್ರಿಂದ ಬರ್ತವೆ.
ಬರ್ತಾರಾ? ಹಾಂ ಹಾಂ. ಎಷ್ಟು 500 ರೂಪಾಯಿ ಚಾರ್ಜ್ ಮಾಡ್ತೀರಾ?
500 500 ಅಂತೀರಿ, ಬಡವರು 100 200 ಕಮ್ಮಿ ಆದ್ರೆ ತಗೊಂತೀರಿ, ಏನು ಫಿಕ್ಸ್ ಏನು ಮಾಡಿಲ್ಲ ನಾವು.
ಅದೇ ಅದೇ ಅದೇ. ಒಟ್ಟು ತಳಿ ಉಳಿಬೇಕು ಅಂತ ನೀವು ಇದು ಮಾಡ್ತಾ ಇದ್ದೀರಲ್ಲ, ಅದು ಖುಷಿ ಆಗುತ್ತೆ.
ಅಷ್ಟೇ ಅಷ್ಟೇ.